Welcome to my channel. Bhagyalakshmi ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಆದಿ ಮಾತ್ರ ಬಳೆ ಶಾಸ್ತ್ರ ನಡೆಯೋದ್ ನೋಡಿ ತುಂಬಾ ಕೋಪ ಮಾಡ್ಕೊಂಡ್ರು. ಹೇಗಾದ್ರೂ ಮಾಡಿ ಈ ಮದ್ವೆ ನಿಲ್ಸ್ಲೇಬೇಕು ಅಂತ ಹೇಳಿ ಕೋಪ ಮಾಡ್ಕೊಂಡು ಹೋಗ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ತಾಂಡವ್ ಕೂಡ ಭಾಗ್ಯ ಎಲ್ಲಿದ್ದಾಳೆ ಅಂತ ಹುಡುಕ್ತಾ ಇರ್ತಾರೆ. ಆಗ ಇಲ್ಲಿ ತಾಂಡವ್ಗೆ ಭಾಗ್ಯ ತಂಗಿ ಪೂಜಾ ಮದ್ವೆದು ಬಳೆ ಶಾಸ್ತ್ರ ಮಾಡ್ತಿರೋ ಜಾಗಕ್ಕೆ ಕರೆಕ್ಟ್ ಆಗಿ ತಾಂಡವ್ ಬರ್ತಾರೆ. ಇಲ್ಲಿ ಕುಸುಮ ಅವ್ರನ್ನ ನೋಡ್ತಾ ತಾಂಡವ್ ನಗ್ತಾ ಇರ್ತಾರೆ. ಆದ್ರೆ ಕುಸುಮ ಅವ್ರಿಗೆ ಮಾತ್ರ ತಾಂಡವ್ ನೋಡಿ ತುಂಬಾ ಶಾಕ್ ಆಗ್ಬಿಡುತ್ತೆ. ಅಯ್ಯೋ ದೇವ್ರೆ, ಈ ಮನೆ ಹಾಳ ಇಲ್ಲೇನ್ ಮಾಡ್ತಿದ್ದಾನೆ, ಇವನೇನಾದ್ರೂ ಬಂದ್ರೆ ಎಲ್ಲ ಕೆಲ್ಸ ಹಾಳ್ ಮಾಡ್ತಾನೆ ಅಂತ ಇಲ್ಲಿ ಕುಸುಮ ಅವರು ತಾಂಡವ್ನ ನೋಡ್ಕೊಂಡು ಕೋಪ ಮಾಡ್ಕೊಂಡು ಮನ್ಸಲ್ಲೇ ಅನ್ಕೋತಿರ್ತಾರೆ. ತಾಂಡವ್ನ ಹೇಗಾದ್ರೂ ಮಾಡಿ ಆಚೆ ಕಳ್ಸ್ಬೇಕು ಅಂತ ಹೇಳಿ ಬಂದು ತಾಂಡವ್ ಬರ್ತಿರೋರ್ನ ತಡೀತಾರೆ. ಏನ್ ಕುಸುಮಾಂಬ ಅವ್ರೆ, ಮಿರ ಮಿರ ಮಿಂಚ್ತಿದೀರಾ ಅಂತ ತಾಂಡವ್ ಹೇಳ್ತಾರೆ. ನೀನೇನೋ ಇಲ್ಲಿ ಮಾಡ್ತಿದ್ಯಾ, ನಡಿಯೋ ಸುಮ್ನೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ತಾಂಡವ್ ಕೈ ಹಿಡ್ಕೊಂಡು ಕೋಪ ಮಾಡ್ಕೊಂಡು ಹೇಳ್ಕೊಂಡು ಹೊರ್ಟೋಗ್ತಾರೆ. ಎಲ್ಲ ಕರ್ಕೊಂಡು ಹೋಗ್ತಿದ್ಯಾ ಅಮ್ಮ ಅಂತ ಇಲ್ಲಿ ತಾಂಡವ್ ಹೇಳ್ತಿದ್ರು. ಸುಮ್ನೆ ನಡಿಬೇಕು ಅಂತ ಹೇಳಿ ಒಂದು ಜಾಗಕ್ಕೆ ತಾಂಡವ್ನ ಕುಸುಮ ಅವರು ಕರ್ಕೊಂಡು ಹೋಗ್ತಾರೆ. ನೀನ್ ಯಾಕೋ ಇಲ್ಲಿ ಬಂದೆ ಅಂತ ಕುಸುಮ ಕೋಪ ಮಾಡ್ಕೊಂಡು ಕೇಳ್ತಾರೆ. ಏನ್ ಇಷ್ಟ್ ಚೆನ್ನಾಗಿ ಕಾಣಿಸ್ತಿದೀರಾ ಕುಸುಮಾಂಬೆ ಅವರೇ, ಏನು ಮದ್ವೆ ಫಂಕ್ಷನ್ ಎಲ್ಲ ತುಂಬಾ ಜೋರ, ಈ ತಾಂಡವ್ ಸೂರ್ಯವಂಶಗೆ ಫನ್ ಮಾತು ಹೇಳ್ದೆ ಮದ್ವೆ ಮಾಡ್ತಿದ್ದೀರಲ್ಲ, ಎಷ್ಟಿರ್ಬೇಡ ನಿಮ್ಗೆ ಅಂತ ಇಲ್ಲಿ ತಾಂಡವ್ ಕುಸುಮ ಮೇಲೆ ಕೂಗಾಡ್ತಿರ್ತಾರೆ. ನೀನ್ ಯಾವ ಊರ್ ದೊಣ್ಣೆ ನಾಯಕ ಅಂತ ನಿನ್ಗೆ ಹೇಳ್ಬೇಕು ಅಂತ ಕುಸುಮ ಹೇಳ್ತಾರೆ. ಓಹೋ, ನೀನ್ ಆ ದಾರಿ ಬರ್ತಿದ್ಯಾ, ಸರಿ ಓಕೆ, ನಾನ್ ಯಾರು ಅನ್ನೋದನ್ನ ಪ್ರೂವ್ ಮಾಡಿ ತೋರಿಸ್ತೀನಿ. ಎಲ್ಲಿದ್ದಾರೆ ಕಿಶನ್ ಅವರಪ್ಪ, ಅವ್ರ ಹತ್ರ ಹೋಗ್ಬಿಟ್ಟು ಎಲ್ಲ ಮಾತಾಡ್ತೀನಿ, ಅವ್ರಿಗೆಲ್ಲ ಹೇಳ್ತೀನಿ ಭಾಗ್ಯ ನಿಮ್ಗೆ ಮೋಸ ಮಾಡ್ತಿದ್ದಾಳೆ, ನೀವ್ ಅನ್ಕೊಂಡಂಗೆ ಏನು ನಡೀತಿಲ್ಲ ಅಂತ ಎಲ್ಲ ಹೇಳ್ತೀನಿ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಏ ಏನೋ ಬಂದಿದೆ ನಿಂಗೆ, ಯಾಕೋ ನಮ್ ಜೀವನದ ಜೊತೆ ಇಷ್ಟೊಂದು ಆಟ ಆಡ್ತಿದ್ಯಾ ಅಂತ ಕುಸುಮ ಬೈತಾರೆ. ಮತ್ತೆ ನನ್ ಜೀವನದಲ್ಲಿರೋ ನೆಮ್ಮದಿನ ಎಲ್ಲ ಕಿತ್ಕೊಂಡ್ಮೇಲೆ ನೀವು ನೆಮ್ಮದಿಯಾಗಿರೋದಕ್ಕೆ ನಾನು ಹೇಗಮ್ಮ ಬಿಡ್ಲಿ ಅಂತ ತಾಂಡವ್ ಹೇಳ್ತಾರೆ. ನೋಡಮ್ಮ ಏನ್ ಮಾಡ್ತೀನಿ ಅಂತ, ಈ ಮದ್ವೆ ನಡೆಯಕ್ಕೆ ನಾನಂತೂ ಖಂಡಿತ ಬಿಡಲ್ಲ ಅಂತ ಹೇಳಿ ತಾಂಡವ್ ಹೋಗ್ತಿರ್ತಾರೆ. ಇಲ್ಲಿ ಕುಸುಮ ಅವರು ಏನಂದೆ ಅಂತ ಹೇಳಿ ಜೋರಾಗಿ ತಾಂಡವ್ ಕೈನ ಇಟ್ಕೊಬಿಡ್ತಾರೆ. ಹಾಗೆ ಇಲ್ಲಿ ಕೋಪದಲ್ಲಿ ಕುಸುಮ ಅವರು ತಾಂಡವ್ ಕೆನ್ನೆಗೆ ಜೋರಾಗಿ ಹೊಡೆದ್ಬಿಡ್ತಾರೆ. ನೀನು ಈ ತರ ನಂಗೆ ಬಾರಿಸಿದ ತಕ್ಷಣ ನನ್ಗೆಲ್ಲ ಬಿಟ್ಬಿಡ್ತೀನಿ ಅಂತ ನೀನ್ ಅನ್ಕೊಂಡಿದ್ಯಾ? ಚಾನ್ಸೇ ಇಲ್ಲ, ಕಿಶನ್ ಅಪ್ಪಂಗೆ ನನ್ಗೆಲ್ಲ ಹೇಳ್ತೀನಿ. ಅಲ್ಲ ನಿಮ್ಗೆಲ್ಲ ಬುದ್ಧಿ ಇಲ್ವಾ, ಹೋಗಿ ಹೋಗಿ ಆ ಪೂಜನ ನಿಮ್ಮನೆ ಸೊಸೆಯಾಗಿ ಕರ್ಕೊಂಡ್ ಬರ್ಬೇಕು ಅಂತ ಅನ್ಕೊಂಡಿದ್ದೀರಲ್ಲ ಅಂತ ಹೇಳ್ತೀನಿ. ಹೇಗಾದ್ರೂ ಮಾಡಿ ಈ ಮದ್ವೆನ ನಿಲ್ಸೇ ನಿಲ್ಲಿಸ್ತೀನಿ, ನೋಡ್ತಾ ಇರು ಅಂತ ಇಲ್ಲಿ ತಾಂಡವ್ ಹೇಳಿ ಅಲ್ಲಿಂದ ಹೋಗ್ತಾರೆ. ಕುಸುಮ ಅವ್ರಿಗೆ ಮಾತ್ರ ತಾಂಡವ್ ಮಾತ್ ಕೇಳಿ ತುಂಬಾ ಟೆನ್ಷನ್ ಶುರು ಆಗುತ್ತೆ. ಅಲ್ಲೇ ಇದ್ದ ಒಂದೊಂದು ದೊಣ್ಣೆನ ತಗೊಂಡು ಏನೋ ಹೇಳ್ದೆ ನೀನು ಮದ್ವೆ ನಿಲ್ಸ್ತೀಯ ಅಂತ ಹೇಳಿ ಇಲ್ಲಿ ಜೋರಾಗಿ ತಾಂಡವ್ ಅವ್ರಿಗೆ ಕುಸುಮ ಅವರು ಹೊಡಿತಾರೆ. ಏನೋ ಅಂದೆ ನೀನು ಮದ್ವೆ ನಿಲ್ಸ್ತೀಯ, ಬಾರೋ ನೀನು ಎಲ್ ಹೋಗ್ತೀಯ, ನೀನ್ ಬಿಟ್ಟೆ ತಾನೆ ಅಂತ ಹೇಳಿ ಇಲ್ಲಿ ತಾಂಡವ್ ಅವ್ರ ಕಾಲರ್ ಪಟ್ಟಿ ಇಟ್ಕೊಂಡು ಕುಸುಮ ಅವರು ಹೇಳ್ಕೊಂಡು ಹೊಟ್ಟೋಗ್ತಾರೆ. ಆ ಕಡೆ ಕಾಮತ್ ಅವರು ಫ್ರೆಂಡ್ಸ್ ಜೊತೆ ಖುಷಿಯಿಂದ ಮಾತಾಡ್ತಿರ್ತಾರೆ. ಅಲ್ಲಿಗೆ ಆದಿ ಹೋಗ್ತಾರೆ. ಅಪ್ಪ ನಿಮ್ ಜೊತೆ ಮಾತಾಡ್ಬೇಕಾಗಿತ್ತು ಬನ್ನಿ ಅಂತ ಇಲ್ಲಿ ಆದಿ ಕೇಳ್ತಾರೆ. ಅಯ್ಯೋ ಏನು ನಿಂದು ಈ ಇಷ್ಟೊತ್ತಲ್ಲಿ ಏನೋ ನಿನ್ ವಿಷಯ ಅಂತ ಇಲ್ಲಿ ಕಾಮತ್ ಅವ್ರು ಕೇಳ್ತಾರೆ. ಅಪ್ಪ ಸ್ವಲ್ಪ ಇಂಪಾರ್ಟೆಂಟ್ ಆಗಿರೋ ವಿಷಯ ಮಾತಾಡ್ಬೇಕು ಬನ್ನಿ ಅಂತ ಆದಿ ಹೇಳ್ತಾರೆ. ಒಂದ್ ನಿಮಿಷ ಬಂದೇ ಇರಿ ಅಂತ ಹೇಳಿ ಕಾಮತ್ ಅವರು ಫ್ರೆಂಡ್ಸ್ ಕೇಳಿ ಆದಿ ಜೊತೆ ಮಾತಾಡಕ್ಕೆ ಅಂತ ಬರ್ತಾರೆ. ಅಪ್ಪ ಏನ್ ಮಾಡ್ತಿದ್ದೀರಪ್ಪ, ಇನ್ನು ಕಾಲ ಮಿಂಚಿಲ್ಲ, ಈ ಮದ್ವೆನ ಇಲ್ಲಿಗೆ ನಿಲ್ಸ್ಬಿಡೋಣ, ಅವ್ರಾಗ್ಲಿ ಆ ಭಾಗ್ಯ ಅವ್ರಿ ಭಾಗ್ಯ ಆಗ್ಲಿ ಯಾರು ಸರಿ ಇಲ್ಲ ಅಂತ ಆದಿ ಹೇಳ್ತಾರೆ. ಪದೇ ಪದೇ ಇದೇ ಮಾತು ಹೇಳ್ಬೇಡ, ನಾನ್ ಹೇಳ್ದೆ ಅಲ್ವಾ, ಪ್ರೂವ್ ಮಾಡಿ ತೋರ್ಸು. ಈಗ ಮತ್ತೆ ಹೇಳ್ತಿದ್ದೀನಿ ಕೇಳು, ಭಾಗ್ಯ ಸರಿ ಇಲ್ಲ ಅನ್ನೋದ್ನ ಪ್ರೂವ್ ಮಾಡು. ನಾಳೆ ತಾಳಿ ಕಟ್ಟೋವರೆಗೂ ಸಮಯ ಇದೆ, ಅಲ್ಲಿವರೆಗೂ ನೀನ್ ಏನ್ ಪ್ರೂವ್ ಮಾಡ್ತೀಯಾ ಮಾಡ್ಕೋ ಅಂತ ಕಾಮತ್ ಅವ್ರು ಹೇಳ್ತಾರೆ. ಅಪ್ಪ ಅದ್ ಹಾಗಲ್ಲ ಅಪ್ಪ ಅಂತ ಅದೇ ಹೇಳ್ತಿರ್ತಾರೆ. ನೋಡು ಅದೇ, ನಿಂಗೆ ಸಾಧ್ಯವಾದಷ್ಟು ಸಾಕಾದಷ್ಟು ಸಮಯ ಕೊಟ್ಟಿದ್ದೀನಿ, ನಿನ್ ಕೈಲಿ ಅವಾಗ್ಲೇ ಏನು ಪ್ರೂವ್ ಮಾಡಕ್ಕಾಗಿಲ್ಲ, ಈಗ್ಲೂ ನಿನ್ ಕೈಲಿ ಏನು ಪ್ರೂವ್ ಮಾಡಕ್ಕಾಗಲ್ಲ. ತಂದೆಯಾಗಿ ನಿಂಗೆ ಒಂದು ಅವಕಾಶ ಕೊಡ್ಲೇಬೇಕು, ಅದಕ್ಕೋಸ್ಕರ ಟೈಮ್ ಕೊಡ್ತಾ ಇದ್ದೀನಿ. ನಾಳೆ ತಾಳಿ ಕಟ್ಟೋಷ್ಟೊತ್ತಲ್ಲಿ ಅದೇನ್ ಪ್ರೂವ್ ಮಾಡ್ತೀಯಾ ಮಾಡ್ಕೋ ಅಂತ ಇಲ್ಲಿ ಕಾಮತ್ ಅವ್ರು ಹೇಳ್ತಾರೆ. ಅದ್ ಹಾಗಲ್ಲಪ್ಪ ಅಂತ ಇಲ್ಲಿ ಅದೇ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಕಾಮತ್ ಅವ್ರನ್ನ ಮಾತಾಡ್ಸೋದಕ್ಕೆ ಯಾರೋ ಬರ್ತಾರೆ. ನಮಸ್ಕಾರ ಬನ್ನಿ ಬನ್ನಿ ಅಂತ ಹೇಳಿ ಕಾಮತ್ ಅವರು ಅವ್ರ ಜೊತೆ ಮಾತಾಡೋದಕ್ಕೆ ಹೊರಟೋಗ್ತಾರೆ. ಆದಿ ಮಾತ್ರ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಕುಸುಮ ಅವರು ಕಾಲರ್ ಬಟ್ಟೆ ಇಟ್ಕೊಂಡು ಸ್ಟೋರ್ ರೂಮ್ಗೆ ಕರ್ಕೊಂಡ್ಬಂದು ಏನು ಮದ್ವೆ ನಿಲ್ಸ್ತೀಯಾ ಮದ್ವೆ ಅಂತ ಹೇಳಿ ಇಲ್ಲಿ ಕುಸುಮ ಹೇಳ್ತಿದ್ರೆ, ಏನಮ್ಮ ಮಾಡ್ತಿದ್ಯಾ ನೀನು, ಇವತ್ ನೀನು ಎಷ್ಟೇ ಹೇಳಿದ್ರು ಅಷ್ಟೇ, ನಾನು ಈ ಮದ್ವೆನ ನಿಲ್ಸೇ ನಿಲ್ಸ್ತೀನಿ ಅಂತ ತಾಂಡವ್ ಹೇಳ್ತಾರೆ. ಆ ಮದ್ವೆನ ನೀನು ನಿಲ್ಸ್ಬಾರ್ದು ಅಂತಾನೆ ನಾನು ನಿನ್ನನ್ನ ಇಲ್ಲಿ ಕರ್ಕೊಂಡ್ ಬಂದಿರೋದು ಅಂತ ಕುಸುಮ ಹೇಳ್ತಾರೆ. ಅಯ್ಯೋ ಅಮ್ಮ, ನಿನ್ ಕೈಲಿ ಏನಮ್ಮ ಮಾಡಕ್ಕಾಗುತ್ತೆ, ನೀನ್ ಕೊಡೋ ಬಿಲ್ಡಪ್ ನೋಡಿದ್ರೆ ನನ್ನನ್ನ ಇಲ್ಲೇ ಕಟ್ಟಾಕಿ ಸತ್ಯ ಹೇಳ್ತಿರೋ ತರ ಮಾಡೋ ತರ ಇದೆ. ನೋಡಮ್ಮ, ಸುಮ್ನೆ ನನ್ ಕೆಲ್ಸಕ್ಕೆ ತೊಂದ್ರೆ ಕೊಡ್ಬೇಡ, ನಾನ್ ಹೋಗೇ ಹೋಗ್ತೀನಿ, ಎಲ್ಲ ಹೇಳ್ತೀನಿ, ಮದ್ವೆ ನಿಲ್ಸೇ ನಿಲ್ಸ್ತೀನಿ ಅಂತ ಹೇಳಿ ತಾಂಡವ್ ಅಲ್ಲಿಂದ ಹೋಗ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ವೈಷ್ಣವ್ ಬರ್ತಾರೆ. ವೈಷ್ಣವ್ ನೋಡಿ ಇಲ್ಲಿ ಆದಿ ತಾಂಡವ್ಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಆದ್ರೆ ಕುಸುಮ ಅವ್ರಿಗಂತೂ ವೈಷ್ಣವ್ ಬಂದಿರೋದ್ರಿಂದ ತುಂಬಾ ಖುಷಿ ಆಗ್ತಿರುತ್ತೆ. ನೀನೇನೋ ಮಾಡ್ತಿದ್ಯಾ ಇಲ್ಲಿ ಅಂತ ತಾಂಡವ್ ವೈಷ್ಣವ್ಗೆ ಕೇಳ್ತಾರೆ. ಅದನ್ನ ನಾನ್ ಕೇಳ್ಬೇಕು ಅಣ್ಣ, ನೀನು ಏನ್ ಮಾಡಕ್ ಹೊರಟಿದ್ಯಾ ಅಂತ ವೈಷ್ಣವ್ ಕೇಳ್ತಾರೆ. ವೈಷ್ಣವ್ ಯಾವ್ದೇ ಕಾರಣಕ್ಕೂ ಇವನನ್ನ ಆಚೆ ಬಿಡ್ಬೇಡ, ಈ ಮದ್ವೆ ನಿಲ್ಸಕ್ಕೆ ಹೊರಟಿದಾನೆ ಇವನು, ಈ ಮನೆ ಹಾಳ ಅಂತ ಕುಸುಮ ಬೈತಾರೆ. ನೋಡು ವೈಷ್ಣವ್, ಸುಮ್ನೆ ಅಡ್ಡ ಬರ್ಬೇಡ, ಇದು ನಿಂಗೆ ಸಂಬಂಧ ಪಡ್ದಿರೋ ವಿಷಯ ಅಂತ ತಾಂಡವ್ ಹೇಳ್ತಾರೆ. ಇದು ನಿನ್ಗೆ ಸಂಬಂಧ ಪಟ್ಟಿರೋ ವಿಷಯ ಅಲ್ವಣ್ಣ, ಹಾಗ್ ನೋಡಕ್ ಹೋದ್ರೆ ನೀನೆ ಮುಂದೆ ನಿಂತು ಮದ್ವೆ ಎಲ್ಲ ಮಾಡಿಸ್ಬೇಕು, ಅದ್ ಬಿಟ್ಟು ಮದ್ವೆನ ನಿಲ್ಸಕ್ ಹೊರಟಿದ್ಯಲ್ಲ, ಯಾಕಣ್ಣ ಈ ತರ ಮಾಡ್ತಿದ್ಯಾ, ಇದು ಒಳ್ಳೇದಲ್ಲ ಅಣ್ಣ ಅಂತ ವೈಷ್ಣವ್ ಹೇಳ್ತಾರೆ. ನೋಡು ವೈಷ್ಣವ್, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅಂತ ನಿನ್ನಿಂದ ಕಲಿಯೋ ಅವಶ್ಯಕತೆ ಇಲ್ಲ, ಸುಮ್ನೆ ಬಾಯಿ ಮುಚ್ಕೊಂಡು ಸೈಡ್ ಹೋಗು ಅಂತ ತಾಂಡವ್ ವೈಷ್ಣವ್ಗೆ ಬೈದು ಹೋಗ್ತಿರ್ತಾರೆ. ಬಾಯಿಲಿ ಅಂತ ಹೇಳಿ ಇಲ್ಲಿ ತಾಂಡವ್ ಕೈನ ಕುಸುಮ ಹಿಡ್ಕೋತಾರೆ. ವೈಷ್ಣವ್ ಇವ್ನು ಎಲ್ಲೋ ಹೋಗ್ಬಾರ್ದು, ಗಟ್ಟಿಯಾಗಿ ಹಿಡ್ಕೊ ಅಂತ ಕುಸುಮ ಅವರು ವೈಷ್ಣವ್ ಹೇಳ್ತಿರಂಗೆ ವೈಷ್ಣವ್ ಹಾಗೂ ಕುಸುಮ ಸೇರ್ಕೊಂಡು ಇಲ್ಲಿ ತಾಂಡವ್ ಅವ್ರಿಗೆ ಚೆನ್ನಾಗಿ ಹೊಡೆದು ಒಂದ್ ಕಡೆ ಚೇರ್ ಮೇಲೆ ಕೂರ್ಸಿ ಹಗ್ಗ ಕಟ್ಬಿಡ್ತಾರೆ ಕೈಗೆ ಕಾಲ್ಗೆ. ಆಮೇಲೆ ಇಲ್ಲಿ ಕೋಪದಲ್ಲಿ ಕುಸುಮ ಅವರು ತಾಂಡವ್ಗೆ ಬಾಯಿಗೆ ಬಟ್ಟೆ ಕಟ್ತಾರೆ. ನಿಂಗೆ ಏನ್ ಮಾಡ್ಬೇಕು ಅಂತ ನಾನು ತಲೆ ಕೆಡ್ಸ್ಕೊಬಿಟ್ಟಿದ್ದೆ, ನೀನೇ ಹೇಳ್ತಲ್ಲ ನನ್ಗೇನು ಹೊಡೆದು ಕಟ್ಟಾಕ್ಬಿಡ್ತೀಯ ಅಂತ, ನಾನೇನ್ ರೂಮ್ ಅಲ್ಲಿ ಕಟ್ಟಾಕ್ಬಿಡ್ತೀಯ ಅಂತ ಹೇಳ್ದಲ್ಲ, ಆವಾಗ ನಂಗೂ ಅದೇ ಐಡಿಯಾ ಬಂತು, ಅದಕ್ಕೆ ನಿಂಗೆ ಈ ಐಡಿಯಾನೇ ನೀನೇ ಕೊಟ್ಟಲ್ಲ, ಅದಕ್ಕೆ ನಿನ್ನ ಈ ಸ್ಥಿತಿ ಕೊಟ್ಟಿದ್ದೀನಿ, ತುಂಬಾ thanks ಅಪ್ಪ ಈ ಐಡಿಯಾ ಕೊಟ್ಟಿದ್ದು ಅಂತ ಕೊಟ್ಟಿದ್ದಕ್ಕೆ ಅಂತ ಕುಸುಮ ಅವರು ಕೈ ಮುಗಿತಿರ್ತಾರೆ ತಾಂಡವ್ಗೆ. ಇಲ್ಲೇ ಬಿದ್ದಿರು ನೀನು ಅಂತ ಹೇಳಿ ಇಲ್ಲಿ ವೈಷ್ಣವ್ನ ಕರ್ಕೊಂಡು ಕುಸುಮ ಅವರು ಸ್ಟೋರ್ ರೂಮ್ ನ ಲಾಕ್ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಬಳೆ ಶಾಸ್ತ್ರ ಮಾಡ್ತಿದ್ರೆ ಎಲ್ಲಾರು ಖುಷಿಯಿಂದ ಫೋಟೋ ತಗೋತಿರ್ತಾರೆ. ಭಾಗ್ಯ ಮಾತ್ರ ಪೂಜಾನ ಕರ್ಕೊಂಡು ವಾಪಸ್ ಹೋಗ್ತಿರ್ತಾರೆ ರೂಮಿಗೆ. ಆ ಕಡೆ ಕನಿಕಾ ಮತ್ತೆ ಕನಿಕಾ ಫ್ರೆಂಡ್ಸ್ ಬಂದಿರ್ತಾರೆ. ಭಾಗ್ಯ ಒಂದ್ ನಿಮಿಷ ಇರು ಅಂತ ಹೇಳಿ, ಇವಳು ಪೂಜಾ ನಮ್ಮಣ್ಣ ಮದ್ವೆ ಆಗ್ತಿರೋ ಹುಡ್ಗಿ ಇವಳು, ಇದು ಅವ್ರ ಅಕ್ಕ ಭಾಗ್ಯ ಅಂತ ಅಂತ ಪರಿಚಯ ಮಾಡಿಸ್ತಿರ್ತಾರೆ. ಏನೇ ಕನಿಕಾ, ನಿಮ್ ಮನೆಗೆ ಸೊಸೆಯಾಗ್ ಬರೋಳು ತುಂಬಾ ಗ್ರ್ಯಾಂಡ್ ಆಗಿರ್ತಾಳೆ ಅಂತ ನಾನ್ ಅನ್ಕೊಂಡಿದ್ದೆ, ಬಟ್ ಇವಳು ನೋಡಿದ್ರೆ ಯಾವ್ದೋ ಲೋಕಲ್ ಸೀರೆ ಉಟ್ಕೊಂಡ್ ಬಂದಿದ್ದಾಳಲ್ಲ ಅಂತ ಇಲ್ಲಿ ಕನಿಕಾ ಫ್ರೆಂಡ್ಸ್ ಪೂಜಾನ ನೋಡ್ಕೊಂಡು ಹೇಳ್ತಿರ್ತಾರೆ. ಅಲ್ಲ ಕಣೆ ಕನಿಕಾ, ಇವಳು ನೋಡ್ತಿದ್ರೆ ನಿಮ್ ಮನೆಗೆ ಸೂಟ್ ಆಗ್ತಾಳೆ ಅಂತಾನೆ ಅನ್ಸ್ತಿಲ್ಲ, ಒಂದ್ ಸ್ಟ್ಯಾಂಡರ್ಡ್ ಇಲ್ಲ, ಒಂದ್ ಕ್ಲಾಸ್ ಇಲ್ಲ, ಇವಳನ್ನ ಹೇಗೆ ಒಪ್ಕೊಂಡ್ರಿ, ನಂಗಂತೂ ತುಂಬಾ ಸರ್ಪ್ರೈಸ್ ಆಗ್ತಿದೆ ಅಂತ ಕನಿಕಾ ಫ್ರೆಂಡ್ಸ್ ಹೇಳ್ತಾರೆ. ನೀವೆಲ್ಲ ಹೋಗಿರಿ, ನಾನ್ ಬರ್ತೀನಿ ಅಂತ ಹೇಳಿ ಇಲ್ಲಿ ಕನಿಕಾ ಕನಿಕಾ ಫ್ರೆಂಡ್ಸ್ ನ ಕಳಿಸ್ತಾರೆ. ನಾನು ಅವತ್ತಿಂದ ಹೇಳ್ತಾ ಇದೀನಿ ಒಂದ್ ಸ್ವಲ್ಪ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡುವಂತ, ನನ್ ಮಾತೆ ಕೇಳ್ತಿಲ್ಲ ನೀನು, ಇನ್ ಮುಂದೆ ಏನಾದ್ರು ಕಲ್ತ್ಕೋ, ನಿನ್ ತಾಯಿ ಮನೆ ಕಲ್ಚರ್ ನ ಬಿಟ್ಟು ನಮ್ಮ ಮನೆ ಕಲ್ಚರ್ ನ ಅಡಾಪ್ಟ್ ಮಾಡ್ಕೋ. ಆಮೇಲೆ ಸಂಗೀತ್ ಬೇರೆ ಇದೆ, ಅಲ್ಲೂ ಅಷ್ಟೇ ಕಾಮತ್ ಮನೆ ಸೊಸೆ ತರ ಬಿಹೇವ್ ಮಾಡ್ಬೇಕು, you got it ಅಂತ ಹೇಳಿ ಕನಿಕಾ ಪೂಜಾಗ ಹೇಳ್ತಿದ್ರೆ ಭಾಗ್ಯಗಂತೂ ಕನಿಕಾ ಮಾತ್ ಕೇಳಿ ತುಂಬಾ ಕೋಪ ಬರ್ತಿರುತ್ತೆ. ಕನಿಕಾ ನಿನ್ ಜೊತೆ ಸ್ವಲ್ಪ ಮಾತಾಡೋದಿದೆ ಬಾ ಅಂತ ಭಾಗ್ಯ ಹೇಳ್ತಾರೆ. I am not interested ಅಂತ ಕನಿಕಾ ಹೇಳ್ತಾರೆ. ಹೇಗಾಗುತ್ತೆ ಕನಿಕಾ, ನೀನ್ ಮಾತ್ರ ನನ್ ಜೊತೆ ಮಾತಾಡ್ದೆ, ನಾನು ನಿನ್ ಮಾತ್ ಕೇಳಿಸ್ಕೊಂಡೆ ಅಲ್ವಾ, ಈಗ ನಾನ್ ಮಾತಾಡ್ಬೇಕು ಬಾ ಅಂತ ಹೇಳಿ ಇಲ್ಲಿ ಭಾಗ್ಯ ಕನಿಕಾ ಕೈ ಇಟ್ಕೊಂಡು ಹೋಗ್ತಿರ್ತಾರೆ. ಪೂಜಾ ನಿಂಗೆ ಹೇಳ್ದೆ ಅಲ್ವಾ ಆವಾಗ್ಲೇ ರೂಮ್ ಹೋಗಿರುವಂತ, ಹೋಗಿರೋ ರೂಮ್ಗೆ ನಂಗೆ ಸ್ವಲ್ಪ ಕೆಲ್ಸ ಇದೆ ಬರ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಕೋಪ ಮಾಡ್ಕೊಂಡು ಕನಿಕಾ ಕೈನ ಇಟ್ಕೊಂಡು ಹೇಳ್ಕೊಂಡು ಹೋಗ್ತಿರ್ತಾರೆ. What the hell ಭಾಗ್ಯ, ಏನ್ ಮಾಡ್ತಿದ್ಯಾ ಅಂತ ಕನಿಕಾ ಬೈತಾರೆ. ನಾನ್ ನಿನ್ನ ಹತ್ರ ಕೇಳ್ಬೇಕು ಏನ್ ಮಾಡ್ತಿದ್ಯಾ ಅಂತ, ಅಲ್ಲೇನೋ ಬಾಯ್ ಬಂದಂಗೆ ಮಾತಾಡ್ತಿದ್ದಲ್ಲ ಅಂತ ಭಾಗ್ಯ ಹೇಳ್ತಾರೆ. ನಾನೇನು ಬಾಯಿ ಬಂದಂಗೆ ಮಾತಾಡ್ಲಿಲ್ಲ ಅಂತ ಕನಿಕಾ ಹೇಳ್ತಾರೆ. ಒಂದ್ ಮನೆತನದ ಬಗ್ಗೆ, ಸಂಸ್ಕೃತಿ ಬಗ್ಗೆ ಅಷ್ಟು ಕೇವಲವಾಗಿ ಮಾತಾಡ್ತೀಯಲ್ಲ, ನಾಚಿಕೆ ಆಗಲ್ವಾ ನಿಂಗೆ ಅಂತ ಭಾಗ್ಯ ಬೈತಾರೆ. ನೋಡು, ನಾನು ಏನಿದೆ ಅದನ್ನ ಹೇಳಿದೀನಿ. ಪೂಜಾ ಅವ್ರ ಮನೆ ಕಲ್ಚರ್ ಬಿಟ್ಟು ನಮ್ಮ ಮನೆಗ್ ತಕ್ಕನಾಗಿ ಕಲ್ಚರ್ ಕಲ್ಕೊಂಡ್ರೆ ಅವ್ಳಿಗೆ ಒಳ್ಳೇದು ಅಂತ ಕನಿಕಾ ಹೇಳ್ತಾರೆ. ಅದ್ ಹೇಗ್ ಮರೆಯಕ್ಕಾಗುತ್ತೆ ಅದನ್ನೆಲ್ಲ? ಅವಳು ಅವ್ಳ ಬಾಲ್ಯನ ಯೌವನನ ಆ ಮನೆಯಲ್ಲೇ ಕಲ್ತಿರ್ತಾಳೆ, ಅದ್ ಈಸಿಯಾಗಿ ಮರೆಯೋದಕ್ಕೆಲ್ಲ ಆಗಲ್ಲ ಅಂತ ಭಾಗ್ಯ ಹೇಳ್ತಾರೆ. ಮರಿಲೇಬೇಕು, ಮರೆತ್ರೆ ಅವಳಿಗೆ ಒಳ್ಳೇದು ಅಂತ ಕನಿಕಾ ಹೇಳ್ತಾರೆ. ನೀನು ಅಷ್ಟೇ, ನೀನು ಒಂದ್ ಹೆಣ್ಣು, ನೀನು ಒಂದ್ ಗಂಡನ್ ಮನೆಗೆ ಮದ್ವೆಗ್ ಹೋಗ್ಬೇಕಾದವಳು, ನೀನು ನಿಮ್ ಮನೆ ತನದಿಯೆಲ್ಲ ಮರ್ತ್ಬಿಟ್ಟು ಹೋಗ್ತೀಯಾ ಅಂತ ಇಲ್ಲಿ ಭಾಗ್ಯ ಬೈತಿರ್ತಾರೆ. ನೋಡು ಭಾಗ್ಯ, ನೀ ನಂಗೆ ಟೀಚ್ ಮಾಡಕ್ ಬರ್ಬೇಡ ಅಂತ ಕನಿಕಾ ಹೇಳ್ತಾರೆ. ಹೇಳ್ಕೊಡ್ಲೇಬೇಕು ಕನಿಕಾ, ಯಾಕೆ ಅಂದ್ರೆ ಸಂಸ್ಕೃತಿ ಎಲ್ಲ ಹೇಳ್ಕೊಡ್ಲೇಬೇಕಲ್ವಾ ಅಂತ ಇಲ್ಲಿ ಭಾಗ್ಯ ಬೈತಿದ್ರೆ ಇದನ್ನೆಲ್ಲ ಆದಿ ನೋಡ್ತಿರ್ತಾರೆ. ಕನಿಕಾ ಆದಿ ಬರೋದ್ನ ನೋಡಿ ಇಲ್ಲಿ ಅಳೋದಿಕ್ಕೆ ಶುರು ಮಾಡ್ತಾರೆ. ಎಲ್ಲಾನು ನಿಂಗೆ ಸರಿಯಾಗಿ ಪಾಠ ಕಲ್ಸೋ ತರ ಹೇಳ್ಕೊಡ್ಲೇಬೇಕಲ್ವಾ ಅಂತ ಇಲ್ಲಿ ಭಾಗ್ಯ ಹೇಳ್ಬಿಡ್ತಾರೆ. ಇಲ್ಲಿ ಭಾಗ್ಯನ್ ಮಾತನ್ನ ಆದಿ ಕೇಳಿಸ್ಕೊಂಡು ಕೋಪ ಮಾಡ್ಕೋತಿರ್ತಾರೆ. ಪ್ಲೀಸ್ ಭಾಗ್ಯ, ನೀನ್ ಹೇಳೇನ್ ಹೇಳಿದ್ರು ನಾನ್ ಕೇಳಿಸ್ಕೊತೀನಿ, ಆದ್ರೆ ನನ್ ತಂಗಿ ಮದ್ವೆ ಆಗ್ತಿದಂಗೆ ನಿನ್ ಮದ್ವೆ ಮಾಡಿ ಮನೆ ಬಿಟ್ಟು ಆಚೆ ಕಳಿಸ್ತೀನಿ ಅಂತ ಮಾತ್ರ ಹೇಳ್ಬೇಡ ಅಂತ ಕನಿಕಾ ಸುಳ್ಳು ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಆದಿ ಕೂಡ ಅಲ್ಲಿಗೆ ಬರ್ತಾರೆ. ಏನಾಯ್ತು ಕನಿಕಾ, ಯಾಕೆ ಅಳ್ತಿದ್ಯಾ ಅಂತ ಆದಿ ಹೇಳ್ತಿದ್ರೆ, ನೋಡಿ ಬ್ರೋ, ನನ್ನನ್ನ ಪೂಜಾ ಮದ್ವೆ ಆಗಿ ನಮ್ಮ ಮನೆಗ್ ಬರ್ತಿದ್ದಂಗೆ ನನ್ನನ್ನ ಮದ್ವೆ ಮಾಡಿ ಆಚೆ ಕಳಿಸ್ತೀನಿ ಅಂತ ಹೇಳ್ತಿದ್ದಾಳೆ ಅಂತ ಕನಿಕಾ ಹೇಳ್ತಾರೆ. ಏನ್ ಹೇಳ್ತಿದಾರೆ? ಮನೆಯಿಂದ ವರ್ಗ ಅಂತ ಆದಿ ಬೈತಾರೆ. ನಾನು ಏನೋ ಅವಳಿಗೆ ಹೇಳಕ್ ಹೋದೆ, ಅದಕ್ಕೋಸ್ಕರ ನಂಗೆ ಕಲ್ಚರ್ ಇಲ್ಲ ಅಂತ ಬೈತಿದ್ದಾಳೆ ಅಂತ ಕನಿಕಾ ಸುಳ್ಳು ಹೇಳ್ತಾರೆ. ಅಷ್ಟಕ್ಕೂ ನನ್ ಮದ್ವೆ ಬಗ್ಗೆ ಯಾಕೆ ಮಾತಾಡ್ಬೇಕು ಇವಳು ಅಂತ ಕನಿಕಾ ಹೇಳ್ತಾರೆ. ಏನ್ ಭಾಗ್ಯ ಅವ್ರೆ ಈ ತರ ಮಾತಾಡ್ತಿದ್ದೀರಾ? ಅಷ್ಟಕ್ಕೂ ನನ್ ತಂಗಿ ಮದ್ವೆ ಬಗ್ಗೆ ಮಾತಾಡಕ್ಕೆ ನೀವ್ ಯಾರು? ಅವಳನ್ನ ಮನೆ ಬಿಟ್ಟು ಕಳ್ಸೋದಕ್ಕೆ ಏನ್ ಕಾಯ್ತಿದ್ದೀರಾ? ಅದಕ್ಕೋಸ್ಕರ ನಿನ್ ತಂಗಿನ ಮದ್ವೆ ಮಾಡಿಸ್ತಿದ್ದೀರಾ ಅಂತ ಇಲ್ಲಿ ಆದಿ ಬೈತಾರೆ. ಅಶೋ ಆದಿ ಅವ್ರೆ, ನಾನ್ ಹಾಗೆ ಹೇಳಕ್ ಬಂದಿಲ್ಲ ಅಂತ ಭಾಗ್ಯ ಹೇಳ್ತಿದ್ರು. ನನ್ ತಂಗಿಗೆ ಯಾವಾಗ ಮದ್ವೆ ಆಗ್ಬೇಕು, ಎಂತ ಹುಡ್ಗನ್ ಜೊತೆ ಮದ್ವೆ ಮಾಡಿ ಕಳ್ಸ್ಬೇಕು ಅಂತ ನಂಗೆ ಚೆನ್ನಾಗ್ ಗೊತ್ತಿದೆ, ಅದನ್ನ ನೀವ್ ಹೇಳಕ್ ಬರ್ಬೇಡಿ ಅಂತ ಆದಿ ಬೈತಿದ್ರೆ, ಅಶೋ ಆದಿ ಅವ್ರೆ, ನೀವು ನನ್ನ ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅಂತ ಭಾಗ್ಯ ಹೇಳ್ತಾರೆ. ಏನಿಲ್ಲ, ನಾನು ಸರಿಯಾಗಿ ತಿಳ್ಕೊಂಡಿದ್ದೀನಿ ಅಂತ ಆದಿ ಭಾಗ್ಯನ್ ಮೇಲೆ ಕೂಗಾಡ್ತಾರೆ. ಇನ್ನು ಮದ್ವೆನೇ ಆಗಿಲ್ಲ, ಆವಾಗ್ಲೇ ನನ್ ತಂಗಿನ ನಮ್ಮ ಮನೆಯಿಂದ ದೂರ ಮಾಡ್ಬೇಕು ಅಂದ್ಕೊಂಡಿದ್ದೀರಾ, ಯಾವ್ದೇ ಕಾರಣಕ್ಕೂ ಈ ಮದ್ವೆ ಆಗೋದಕ್ಕೆ ನಾನ್ ಬಿಡಲ್ಲ ಅಂತ ಆದಿ ಬೈದು ಅಲ್ಲಿಂದ ಹೊರಟೋಗ್ತಾರೆ. ಇದನ್ನೆಲ್ಲ ಕುಸುಮಾ ಕೇಳಿಸ್ಕೊತಿರ್ತಾರೆ. ಆದಿ ಹತ್ರ ಕುಸುಮಾ ಅವರು ನಿಮ್ ಜೊತೆ ಒಂದ್ ಮುಖ್ಯವಾದ ವಿಷಯ ಮಾತಾಡ್ಬೇಕು, ದಯವಿಟ್ಟು ಬನ್ನಿ ಅಂತ ಹೇಳಿ ಕುಸುಮಾ ಅವರು ಆದಿನ ಕರ್ಕೊಂಡು ಹೋಗ್ತಾರೆ. ನಮ್ ಭಾಗ್ಯ ಎಲ್ಲರೂ ಜೊತೆಗಿರ್ಬೇಕು ಅಂತ ಎಷ್ಟು ಕಷ್ಟ ಪಡ್ತಿದ್ದಾಳೆ ಗೊತ್ತಾ? ನನ್ ಮಗ ನಮ್ ನಡು ರಸ್ತೆಯಲ್ಲಿ ಕೈ ಬಿಟ್ಟು ಹೋದಾಗ ನನ್ನನ್ನು ಮತ್ತೆ ನನ್ನ ಯಜಮಾನ್ರನ್ನು ಸ್ವಂತ ಅಪ್ಪ ಅಮ್ಮನ್ ತರ ನೋಡ್ಕೊಂಡು ಕಾಪಾಡ್ತಿದ್ದಾರೆ, ಅಷ್ಟು ಒಳ್ಳೆಯವಳು ಅಂತ ಇಲ್ಲಿ ಕುಸುಮ ಅವರು ತಾಂಡವ್ಗೆ ಆದಿಗೆ ಹೇಳ್ತಿರ್ತಾರೆ. ನನ್ ಸೊಸೆ ಅಷ್ಟು ಒಳ್ಳೆಯವಳು, ಕಷ್ಟದಲ್ಲಿರೋ ಅಪ್ಪ ಅತ್ತೆ ಮಾವನ ನಡು ರಸ್ತೆಯಲ್ಲಿ ಬೀಳ್ತಿರೋರ್ನ ಬಿಟ್ಬಿಟ್ಟು ಅಪ್ಪ ಅಮ್ಮ ಅಂತ ಹೇಳಿ ನನ್ನ ಮತ್ತೆ ನನ್ನ ಗಂಡನ್ನ ಸ್ವಂತ ಅಪ್ಪ ಅಮ್ಮನ್ ತರ ನೋಡ್ಕೊಂಡಿದ್ದಾಳೆ. ನನ್ ಸೊಸೆ ಅಷ್ಟು ಒಳ್ಳೆಯವಳು, ಅವಳ ಬಗ್ಗೆ ನಿಮ್ಗೇನು ಗೊತ್ತು ಅಂತ ಹೇಳಿ ಕಣ್ಣೀರಾಗ್ತಾ ಕುಸುಮ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ.